ತಸ್ಮೈ ಶ್ರೀ ಗುರುವೇ ನಮಃ. ಶುಭಾಭ್ಯಾಂ ಶೋಭನೇತಿ ಸಂಕಲ್ಪ್ಯಾಂ ಪೂರ್ವೋಚ್ಚರಿತೈವಂ ಗುಣ ವಿಶೇಷ ವಿಶಿಷ್ಟಾಯಾಂ ಶುಭತಿಥೋಸ್ಯ ಭಗವತೋ ದೇವದೇವೋತ್ತಮಸ್ಯ ದೇವತಾ ಸಾರ್ವಭೌಮಸ್ಯ ಅಖಿಲಾಂಡಕೋಟಿ ಬ್ರಹ್ಮಾಂಡ ರಾಜು ನಾಮಧೇಯಸ್ಯ ರಮಾ ನಾಮ್ಯ ಜಯಕುಮಾರ್ ನಾಮಧೇಯಸ್ಯ ತಾರಾ ನಾಮ್ಯ ಹಯಗ್ರೀವ ನಾಮಧೇಯಸ್ಯ ಸಾ ಕುಟುಂಬಾನಾಂ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಇಷ್ಟಾರ್ಥಕಾಮ್ಯ ಫಲಸಿದ್ಧಿದ್ವಾರೇಣ ಯಜಮಾನಸ್ಯ ಯಜಮಾನ್ಯಾಃ ಜನ್ಮದಿನಾಂಗ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಭೋಗನಂದೀಶ್ವರ ಸ್ವಾಮಿ ಕೃಪಾ ಕಟಾಕ್ಷ ಸಿದ್ಧಿದ್ವಾರೇಣ.
ಮುರಳಿ ಅವರೇ, ಈ ಕಡೆ.
ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಾಧಿಪತಿ ಅಷ್ಟ ಸದಾ ಶಿವಾಯ ನಮೋ ನಮಃ.
ಈ ಒಂದು ದಿನ ನನ್ನ ಹುಟ್ಟಿದ ಹಬ್ಬ. ಕಳೆದ ವರ್ಷ ಕೂಡ ನಾನು ಇದೇ ಒಂದು ವೃದ್ಧಾಶ್ರಮದಲ್ಲಿ ಆಚರಿಸ್ಕೊಂಡಿದ್ದೆ. ಅದೇ ರೀತಿ ಪ್ರತಿ ವರ್ಷ ನಾನು ಇಲ್ಲೇ ಬಂದು ಆಚರಿಸ್ಕೊತೀನಿ ಮತ್ತು ಈ ವೃದ್ಧರ ಜೊತೆಗೆ ಕಾಲ ಕಳೀತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ದೆ. ಅದೇ ಪ್ರಕಾರ ಪ್ರತಿ ವರ್ಷವೂ ಕೂಡ ನಾನು ಆ ಮಾತನ್ನು ನಿಲ್ಲಿಸ್ಕೊಬೇಕನ್ನೋ ಉದ್ದೇಶದಿಂದ ಈ ವರ್ಷ ಕೂಡ ಇಲ್ಲಿ ಭೇಟಿ ಕೊಟ್ಟು ಅವರ ಜೊತೆ ಒಂದು ಸ್ವಲ್ಪ ಸಮಯವನ್ನು ಕಳೆದು ಆ ಸ್ವಾಮಿ ಸಾಯಿಬಾಬಾರ ಆಶೀರ್ವಾದವನ್ನು ಪಡೆಯುವ ಉದ್ದೇಶದಿಂದ ಇಲ್ಲಿ ಬಂದಿದ್ದೀನಿ. ಇಲ್ಲಿಂದ ಇವತ್ತು ನನ್ನ ಹಿತೈಷಿಗಳು, ಸ್ನೇಹಿತರುಗಳು ಮತ್ತು ಅಭಿಮಾನಿಗಳು ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದರು. ಬೆಳಗ್ಗೆ ರಂಗಸ್ಥಳದ ರಂಗನಾಥ ಸ್ವಾಮಿ ದರ್ಶನ ಪಡೆದು ಅಲ್ಲೂ ಪೂಜಾ ಕೈಂಕರ್ಯಗಳನ್ನು ಮುಗಿಸಿಕೊಂಡು ಅನಂತರ ಭೋಗನಂದೀಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಬಂದು ಅಲ್ಲಿ ಸ್ವಾಮಿಯ ದರ್ಶನ ಮತ್ತು ಆಶೀರ್ವಾದವನ್ನು ಪಡೆದು, ಅದರ ಜೊತೆ ನಮ್ಮ ದರ್ಗಾಗೂ ಕೂಡ ಭೇಟಿ ಕೊಟ್ಟು, ಅಲ್ಲೂ ಕೂಡ ಬಾಬಾರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಈ ಒಂದು ದಿಶ್ ನನ್ನ ಒಂದು ಹುಟ್ಟಿದ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಿ. ಆ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಈಗ ನನ್ನ ಅಭಿಮಾನಿಗಳು ಆ ಬ್ಯಾನರ್ಗಳನ್ನ ಹಾಕ್ಸಿರೋದು ಸಂಬಂಧಪಟ್ಟ ಇಲಾಖೆಗಳ ಗಮನಕ್ಕೆ ತಂದು ಅವರ ಒಂದು ಅನುಮತಿ ಪತ್ರವನ್ನು ತೆಗೆದುಕೊಂಡೇ ಅವರು ಹಾಕಿದ್ದಾರೆ ಅಂತ ತಿಳಿಸಿದೆ ನಮ್ಮ ಕಾರ್ಯದರ್ಶಿಗಳಾದ ಮುಬಾರಕ್ ಅವರು. ಇದು ಅವರು ಯಾವ ರೀತಿಯಲ್ಲಿ ತೆರವುಗೊಳಿಸಿದ್ದಾರೆ ಅನ್ನೋದು ನನಗಿನ್ನೂ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ನಾವು ಯಾವುದೇ ಒಂದು ರಾಜಕೀಯ ಹಸ್ತಕ್ಷೇಪ ಮಾಡದೆ ಕೇವಲ ನಾನು ಜೈ ಫೌಂಡೇಶನ್ ಒಂದು ಏನು ನಮ್ಮ ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದೀವಿ, ಅದನ್ನು ನೋಡಿ ಆ ಅಭಿಮಾನಿಗಳು ಮತ್ತು ಹಿತೈಷಿಗಳು ಮಾಡಿರೋದು ಸರ್ ಅದು. ಅದರ ಅದನ್ನು ಯಾವುದೇ ರೀತಿಯಲ್ಲಿ ತಪ್ಪು ಕಲ್ಪನೆಯಲ್ಲಿ ಇವರು ತೆರವುಗೊಳಿಸೋದು ನಿಜಕ್ಕೂ ತಪ್ಪು ಆ್ಯಕ್ಚುಲಿ. ಯಾಕಂದರೆ ಸಮಾಜ ಸೇವೆಯಲ್ಲಿ ತೊಡಗಿರುವಂಥವ್ರು ಈಗ ರಾಜಕೀಯದ ಯಾವುದೇ ಒಂದು ಪಕ್ಷದ ಚಿಹ್ನೆ ಹಾಕ್ಕೊಂಡು ಅದನ್ನು ಇವಾಗ ಗಮನಿಸಿದರೆ Chikkaballapura ಜಿಲ್ಲೆಯಲ್ಲಿ ಕೂಡ ಹಲವಾರು ಬ್ಯಾನರ್ಗಳು ಹಾಕಿದ್ದಾರೆ. ಯಾವತ್ತೂ ಕೂಡ ಇಲ್ದಿದ್ದು ಇದನ್ನು ಈ ಥರ ಒಂದು ಮನಸ್ಥಿತಿ ಇದೆ ಅನ್ನೋದು ಕೂಡ ನನಗೆ ಭಾಳ ಬೇಸರ ಆಯಿತು. ಇರಲಿ, ಪರವಾಗಿಲ್ಲ, ದೇವರು ಅವ್ರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಈ ಮೂಲಕ ಅದು ಅವರವರ ವೈಯಕ್ತಿಕ ಒಂದು ವಿಚಾರಗಳು ಅವರವರ ಇದಕ್ಕೆ ಬಿಟ್ಟಿರ್ತೀನಿ. ಯಾಕಂದರೆ ನಾವು ಯಾರ ಬಗ್ಗೆನೂ ಕೂಡ ಈ ಕಳೆದ ಹಲವಾರು ವರ್ಷಗಳಿಂದ ಕೂಡ ನಾವು ಸಮಾಜ ಸೇವೆಯಲ್ಲಿ ತೊಡ್ಕೊಂಡು ಯಾರ ಬಗ್ಗೆ ಕೂಡ ನಾವು ಯಾವುದೇ ರೀತಿಯಾದ ನಿಂದನೆ ರೀತಿಯ ಮಾತುಗಳಾಗುವುದಾಗಲಿ ಇನ್ನೊಂದಾಗಲಿ ಯಾವುದೂ ಮಾಡಿಲ್ಲ. ನಮ್ಮ ಸೇವೆ ಏನಿದೆ ಜನಪರವಾಗಿ ಶೈಕ್ಷಣಿಕ ವಿಚಾರದಲ್ಲಾಗಿರ್ಬೋದು, ಆರೋಗ್ಯದ ವಿಚಾರಗಳಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ನಾವು ಮಾಡ್ಕೊಂಡ್ಬಂದಿದ್ದೀವಿ ಹೊರತು ತಾವೆಲ್ಲ ಗಮನಿಸಿದ್ರೆ ಮಾಧ್ಯಮದಲ್ಲಿ.